ಏ ಒಂದ್ ನಿಮಿಷ ಇರ್ರಿ, ಏ ಕುತ್ಕೊಳ್ರಿ,
ಏ ಅವ್ರ ಅವರ ಏರಿದ ಬಗ್ಗೆ ಮಾತಾಡ್ತಾರೆ.
ಮಾತಾಡ್ಲಿ.
ನೀವು ಮಾತಾ ಕೂರ್ರೆ, ಮಾತಾಡೋದಲ್ರಿ ನೀವು.
ಆಯ್ತು, ಅವ್ರ ನೀವ್ಯಾಕೆ ನೀವೇನ್ ಬೇಕಾದ್ರೆ ಮಾತಾಡ್ಬೋದು, ನಿಮ್ಗೆ ನೀವು ಕೂತ್ಕೊಳ್ಳಿ ಈಗ, ಅವ್ರು ಮಾತಾಡಿ.
ಏ ಮಾತಾಡಕ್ ಬಿಡ್ರಿ, ಯಾರು ನೀವು? ಸಿ ಸಿ ಟಿವಿಲಿ ನೋಡಿದಂತ ಸಂದರ್ಭದಲ್ಲಿ ಒಬ್ಬ ಬಜರಂಗ ದಳದ ಕಾರ್ಯಕರ್ತ, ಅವನು ಯಾರು ಮಾತಾಡಬಾರ್ದು, ನಾನು ಮಾತಾಡೋದಕ್ಕೆ ಇದು ಸತ್ಯ, ಸುಳ್ಳಾದ ಪ್ರಕರಣ ದಾಖಲಲ್ಲಿದೆ, ನೀವು ಮಾತಾಡ್ತಕ್ಕ ನಾವು ಸುಮ್ಮನಿದ್ವಿ, ಯಾಕೆ ಅನುಮಾನ ಅನ್ನೋ ಮಾತಕ್ಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ. ಅವನು ಮಾನಸಿಕ, ಏ ಸುಮ್ ಕುತ್ಕೊಳ್ರಿ, ನಾವು ಮಾತಾಡ್ ಯಾಕ್ರಿ ಮಾತಾಡ್ತೀರಿ ಸತ್ಯ ಹೇಳಿ, ಏ ಕೂರ್ರಿ, ಗೊತ್ತ ಹೆಂಗೆ ನೀವ್ ಹೇಳ್ದ ಕೇಳಿಲ್ಲ ನಾವು.
ರೀತಿಯ ಕೃತ್ಯ ಮಾಡೋರ್ನ ನಮ್ಮ ಸರ್ಕಾರ ಹಿಡಿದು ಕೇಸ್ ಹಾಕೈತಿ.
ಅಧ್ಯಕ್ಷ ಸ್ಪೀಕರ್ ಹೇಳಿ, ನೀ ಯಾರು ಕೂಲ್ ಅಂತ ಹೇಳಕ್ಕೆ?
ನಾವು ನಿಮಗೆ ಕೇಳೋದಿದೆ, ಈ ರೀತಿಯ ಕೃತ್ಯ ಮಾಡೋರ್ನ ಹಿಡಿದು ಒಳಗೆ ಹಾಕ್ರಿ.
ಸ್ಪೀಕರ್ ಹೇಳಿ ಕೇಳ್ತೀನಿ, ಕುತ್ಕೊಳ್ರಿ ಒಂದ್ ನಿಮಿಷ ಅಧ್ಯಕ್ಷ.
ಒಂದ್ಸ ಒಂದ್ಸ ರಾಜೀವ್ ಬೇಗ ಫಾಸ್ಟ್ ಫಿನಿಶ್.
ನಮ್ ದೇಶದಲ್ಲಿ ನಡೆದಂತ ಸರ್ಜಿಕಲ್ ಸ್ಟ್ರೈಕ್ ಆಗ್ಲಿ, ಪುಲ್ವಾಮಾ ದಾಳಿ ಆಗ್ಲಿ, ಅಥವಾ ಪಠಾನ್ಕೋಟ್ ದಾಳಿ ಆಗ್ಲಿ, ಅಥವಾ ನಮ್ಮ ದೇಶದ ನಲವತ್ತು ಸೈನಿಕರನ್ನು ಬಲಿ ಕೊಟ್ರಲ್ಲ ಪಠಾನ್ಕೋಟ್ ದಾಳಿಯಲ್ಲಿ, ನಮ್ಮ ಸರ್ಜಿಕಲ್
ಆಯ್ತು ಈಗ, ಆಯ್ತು, ನೆಕ್ಸ್ಟ್ ಯತ್ನಾಳ್. ಆಯ್ತು ರಾಜೇಗೌಡ, ನೀವು ಹೇಳಿದ್ದೀರಿ, ಈಗ ಏನಿಲ್ಲ ಉತ್ತರ ಕೊಡ್ಲಿಕ್ಕೆ ಉಂಟು, ಬಿಲ್ ಪಾಸ್ ಹಾಕ್ಲಿಕ್ಕೆ ಉಂಟು, ಆಯ್ತು ಮುಗೀತು.
ಪುಲ್ವಾಮಾ ದಾಳಿಯಲ್ಲಿ ಬಲಿ ಕೊಟ್ರಲ್ಲ ಅವತ್ತು ಸನ್ಮಾನ್ಯ ಅಧ್ಯಕ್ಷ, ಅವತ್ತು ಜೀರೋ ಟ್ರಾಫಿಕ್ ಇರ್ಬೇಕಿತ್ತು. ಆ ಜೀರೋ ಟ್ರಾಫಿಕ್ ಇಡ್ದಲೆ ಆರ್ ಡಿ ಎಕ್ಸ್ ಕೊಂಡೋಗೋದಕ್ಕೆ ದಾರಿ ಮಾಡ್ಕೊಟ್ಟಾರೆ ಯಾರು? ಹೆಂಗ್ ಒಳಗಡೆ ಹೋದ ಅವನು ಜೀರೋ ಟ್ರಾಫಿಕ್ ಇದ್ದಾಗ?
ಓಕೆ ಆಯ್ತು
ಅದೆಲ್ಲ ತನಿಖೆ ಆಗ್ಬೇಕಲ್ಲ ಇಲ್ಲಿ. ಆ ವಿಚಾರ ಅವ್ರು ಪ್ರಸ್ತಾಪ ಮಾಡಿದ್ರೆ, ಭಾರತ ದೇಶದ ಸೃಷ್ಟಿಕರ್ತರು ಕಾಂಗ್ರೆಸ್, ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ ಕಾಂಗ್ರೆಸ್, ಈ ದೇಶಕ್ಕೆ ಅನ್ನ ಡ್ಯಾಮು ಪ್ರತಿಯೊಂದು ಮಾಡಿದ ಕಾಂಗ್ರೆಸ್.
ಆಯ್ತು, ಈಗ ಇದೆಲ್ಲ ಚರ್ಚೆ ಆಯ್ತು. ರಾಜೇಗೌಡ್ರೆ ಮಾತಾಡ್ ಸಾಕು,
ಇವ್ರು ಮೊನ್ನೆ ಮೊನ್ನೆ ಬಂದ್ಕೊಂಡು ದೇಶ ಒಡ್ಕೊಂಡು ಜಾತಿ ಧರ್ಮದ ವಿಷ ಬೀಜ ಬಿತ್ತಿ ನಮಗ್ ಬುದ್ಧಿ ಹೇಳೋದ್ ಬೇಡ ಇವರು.
ಕೂತ್ಕೊಳ್ಳಿ.
ಏನು ಚುನಾವಣೆಯಲ್ಲಿ ನಿನ್ನೆ ಗೆದ್ರು ಅಜಯ್ ಮಕಾನ್, ನಿಜಾರ್ ಹುಸೇನ್ ಮತ್ತು ಚಂದ್ರಶೇಖರ್, ಬಿಜೆಪಿಯಿಂದ ಶ್ರೀನಿವಾಸ್ ಗೆದ್ರು, ಅವರೆಲ್ಲರಿಗೂ ಜೈಕಾರ ಕೂಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅದ್ರ ಮಧ್ಯೆ ನಾಜೀರ್ ಹುಸೇನ್ ಪರ ಕೂಗಿದಂತ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಕೂಗಿದರನ್ನ ವಿಚಾರಗಳು ಮಾಧ್ಯಮಗಳಲ್ಲಿ ಬೇರೆ ಕಡೆ ಅಲ್ಲಲ್ಲಿ ಸುದ್ದಿ ಹರಡ್ತಾ ಇದೆ. ಬರೀ ವಿಧಾನಸೌಧ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಅಖಂಡ ಭಾರತದ ಎಲ್ಲೇ ಭಾರತ ದೇಶದವರು ಯಾವುದೇ ದೇಶದ ವಿರುದ್ಧ ಅಥವಾ ಯಾವುದೇ ದೇಶದ ಪರ ಜೈಕಾರ ಕೂಗಿದ್ರೆ ಅದು ತಪ್ಪು ಅನ್ನೋ ವಿಚಾರವನ್ನ ನಾನು ಈ ಸಭೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಮಧ್ಯೆ ಕೆಲವು ಅನುಮಾನಗಳು ನಮ್ಮನ್ನು ಕಾಡ್ತಾ ಇದ್ದಾವೆ ಸನ್ಮಾನ್ಯ ಅಧ್ಯಕ್ಷ. ಶೃಂಗೇರಿನಲ್ಲಿ ಕಳೆದ ಲೋಕಸಭಾ ಚುನಾವಣೆಗಿಂತ ಮುಂಚೆ ಎರಡು ಘಟನೆಗಳು ನಡೆದು. ಅಲ್ಲಿ ಘಟನೆ ಒಂದು, ಏ ಒಂದ್ ನಿಮಿಷ ಇರ್ರಿ, ಏ ಕುತ್ಕೊಳ್ರಿ,
ಏ ಅವ್ರ ಅವರ ಏರಿದ ಬಗ್ಗೆ ಮಾತಾಡ್ತಾರೆ.
ಮಾತಾಡ್ಲಿ.
ನೀವು ಮಾತಾ ಕೂರ್ರೆ, ಮಾತಾಡೋದಲ್ರಿ ನೀವು.
ಆಯ್ತು, ಅವ್ರ ನೀವ್ಯಾಕೆ ನೀವೇನ್ ಬೇಕಾದ್ರೆ ಮಾತಾಡ್ಬೋದು, ನಿಮ್ಗೆ ನೀವು ಕೂತ್ಕೊಳ್ಳಿ ಈಗ, ಅವ್ರು ಮಾತಾಡಿ.
ಏ ಮಾತಾಡಕ್ ಬಿಡ್ರಿ, ಯಾರು ನೀವು?
ನೋಡಿ, ಅವರು ಮಾತಾಡಾಗ ನೀವು ಡಿಸ್ಟರ್ಬ್ ಮಾಡಿದ್ರೆ ನೀವು ಮಾತ್ರ ಅವ್ರು ಡಿಸ್ಟರ್ಬ್ ಮಾಡ್ತಾ ಇರ್ತಾರೆ. ನೀವು ಕೂತ್ಕೊಳ್ಳಿ, ನಿಮ್ಮಷ್ಟು ಸಮಾನ ಕೂತ್ಕೊಳ್ಳಿ.
ಕ್ರೈಮ್ ನಂಬರ್ ನಲವತ್ತೆಂಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಂತ ಒಂದು ಘಟನೆ, ಎರಡು ಘಟನೆ ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ. ಮೂರು ಜನ ಸಾಮಾನ್ಯವಾಗಿ ಮಠದ ಗುರುಗಳು ಪ್ರವಾಸ ಮಾಡ್ಬೇಕಾದ್ರೆ ಅದಕ್ಕೆ ಏನ್ ಹೆಸರು ಹೇಳ್ತಾರೆ ಅಂತ ಗೊತ್ತಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ. ಒಂದು ಕೋಲನ್ನು ಹಿಡ್ಕೊಂಡಿರ್ತಾರೆ, ಅದರಲ್ಲಿ ಒಂದು ಹಸಿರು ಬಾವುಟ ಮತ್ತೆ ಇನ್ನೆರಡು ಬಾವುಟಗಳು ಅದರಲ್ಲಿ ಇರ್ತವೆ. ಆ ಬಾವುಟದ ಒಂದು ಬಾವುಟವನ್ನ ಏನು ಆದಿಶಂಕರಾಚಾರ್ಯರ ಪೀಠ ಇದೆ ಶೃಂಗೇರಿನಲ್ಲಿ, ಅಲ್ಲಿ ಸ್ಥಾಪನೆ ಮಾಡಿದ್ರು. ಅದನ್ನ ಯಾರೋ ಮೂರು ಜನ ಕುಖ್ಯಾತಿಗಳು ಅದನ್ನು ತೆಗೆದುಬಿಟ್ಟು ಅಲ್ಲಿ ಕೇಸರಿ ಬಾವುಟನ ಸ್ಥಾಪನೆ ಮಾಡಿದ್ರು. ಆ ಮಠದ ಕಡೆಯಿಂದ ದೂರು ಸಲ್ಲಿಸಿ ಅವ್ರ ಮೇಲೆ ಪ್ರಕರಣ ದಾಖಲಾಗಿ ಅವ್ರ ಮೂರು ಜನ ಅಕ್ಯೂಸ್ಡ್ ಅಂತಾಗಿ ಮೊನ್ನೆ ನ್ಯಾಯಾಲಯ ದಂಡ ವಿಧಿಸಿ ಅವ್ರು ಹೊರಗಡೆ ಹಾಕಿದೆ. ಇದು ಒಂದು ಪ್ರಕರಣ ಸನ್ಮಾನ್ಯ ಅಧ್ಯಕ್ಷ.
ಅದು ಯಾರು ಏನು, ಅದು ಒಂದು ಸಂಘಟನೆಗೆ ಸೀಮಿತ ಆದಂತವ್ರು. ಪ್ರಕರಣ ದಾಖಲಾಗಿದೆ, ಬೇಕಾದ್ರೆ ಹೆಸರು ಹೇಳ್ತೀನಿ, ನಾನು ಹೆಸರು ಹೇಳಕ್ ಇಷ್ಟಪಡೋದಿಲ್ಲ ಈ ಸ್ಥಾನದಲ್ಲಿ. ಎರಡನೇ ಪ್ರಕರಣ ಸನ್ಮಾನ್ಯ ಅಧ್ಯಕ್ಷ, ಕ್ರೈಮ್ ನಂಬರ್ ಮೂವತ್ ಐವತ್ತೆಂಟು ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತ ಒಂದು ಘಟನೆ, ದಿನಾಂಕ ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡು ನಡೆದಂತ ಘಟನೆ ಸನ್ಮಾನ್ಯ ಅಧ್ಯಕ್ಷರೇ. ಅಲ್ಲಿ ಆದಿಶಂಕರಾಚಾರ್ಯರ ಒಂದು ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಒಬ್ಬ ಕುಖ್ಯಾತ ರಾತ್ರಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆನಲ್ಲಿ ರಾತ್ರಿ ಬಂದು ಮಸೀದಿಗೆ ಹೋಗ್ತಾನೆ. ಮಸೀದಿಗೆ ಹೋಗಿ ಅಲ್ಲಿ ಆ ದರ್ಗಾದ ಮೇಲೆ ಇದ್ದಂತ ಒಂದು ಹಸಿರು ಬಟ್ಟೆಯನ್ನ ತೆಗೆದುಕೊಂಡು ಬಂದು ಆ ಒಂದು ಶಂಕರಾಚಾರ್ಯರ ಪೀಠದ ಮೇಲೆ ಹಾಕ್ತಾನೆ. ಕೆಳಗಡೆ ಬೀಳ್ತದೆ, ಮತ್ತೆ ಹಾಕ್ತಾನೆ. ಅದ್ರ ಜೊತೆ ಒಂದು ಬಾವುಟನು ಕಿತ್ಕೊಂಡು ಬಂದಿರ್ತಾನೆ, ಅದನ್ನು ಹಾಕ್ತಾನೆ, ಅದು ಕೆಳಗಡೆ ಬೀಳ್ತದೆ. ಬಿತ್ಕೊಳ್ಳೋದು ಯಾರಿಗೂ ಗೊತ್ತಿಲ್ಲ, ನಮ್ ಯಾರು ರಾತ್ರಿ ನಡೆದಂತ ಘಟನೆ. ಬೆಳಿಗ್ಗೆ ಒಂದಷ್ಟು ಜನ ಏನು ಎಲ್ಲ ಬಿಜೆಪಿ ನಾಯಕರು ಸೇರಿ ಅಲ್ಲಿ ಪ್ರತಿಭಟನೆ ಪ್ರಾರಂಭ ಮಾಡ್ತಾರೆ. ಮುಸಲ್ಮಾನರನ್ನೆಲ್ಲ ಕಡೆ ಬೆರ್ಸಾಡ್ತಾರೆ. ಕೆಲವು ಮುಸಲ್ಮಾನರು ಭಯಭೀತರಾಗಿ ಜೆ ಸ್ಟೇಷನ್ಗೆ ಹೋಗ್ತಾರೆ. ಅಷ್ಟೊಂದೇ ನಾನು ಬೆಂಗಳೂರಲ್ಲಿ ನನಗೆ ಫೋನ್ ಬರ್ತಾರೆ, ನೀವು ಯಾರನ್ನೂ ಸ್ಟೇಷನ್ ಹೊರಗಡೆ ಬಿಡಬೇಡಿ, ಅವ್ನ ಅಲ್ಲೇ ಕೂರಿಸಿ, ಅವ್ರ ಮೇಲೂ ಕೂಡ ಇವ್ರು ದೂರ್ ಕೊಡ್ತಾರೆ, ಅವನೇ ಮಾಡಿರೋದು ಇವನೇ ಮಾಡಿರೋದು ಅಂತ ಹೇಳಿ ಗೊತ್ತಿದ್ದ ರೀತಿ ಹೇಳ್ತಾರೆ. ತದನಂತರ ಸಿ ಸಿ ಟಿವಿ ಒಂದಿತ್ತು ಸನ್ಮಾನ್ಯ ಅಧ್ಯಕ್ಷ ಸರ್ಕಾರಲ್ಲಿ. ಸುಮಾರು ಮೂರು ತಿಂಗಳ ಹಿಂದೆ C C T V wire cut ಮಾಡಿದ್ದಾರೆ, ಯಾರು ಏನೋದು ಗೊತ್ತಿಲ್ಲ, ನಾನು ಯಾರು ಅಂತ ಹೇಳಕ್ ಹೋಗೋದಿಲ್ಲ. ಅದಾದ ನಂತರ ಮಸೀದಿಲೂ ಕೂಡ ಒಂದು ಸಿ ಸಿ ಟಿವಿ ಇದೆ ಸನ್ಮಾನ್ಯ ಅಧ್ಯಕ್ಷ. ನಾನು ಫೋನಲ್ಲಿ ಹೇಳಿದೆ, ಆ ಮಸೀದಿ ಸಿ ಸಿ ಟಿವಿ ಬಿಚ್ಕೊಂಡು ಹೋಗ್ತೀವಿ ಅಂತ ಪೊಲೀಸ್ನವ್ರು ಹೇಳ್ತಾರೆ. ನಾನು ಮಸೀದಿ C T C C T V ಬಿಚ್ಕೊಂಡು ಹೋಗ್ಬೇಡಿ, ಅದ್ರಲ್ಲಿ ಇರ್ತಕ್ಕಂಥ ಫುಟೇಜ್ ತಗೊಳ್ಳಿ ಫಸ್ಟ್. ನೀವು ಫುಟೇಜ್ ತಗೊಂಡು ಆಮೇಲೆ ಬೇಕಾದ್ರೆ ಬಿಚ್ಕೊಂಡು ಹೋಗ್ತಾರೆ, ಅದ್ರ ಫುಟೇಜ್ ತಗೊಂಡು ಹೋಗ್ತಾರೆ ಗೊತ್ತಿಲ್ಲ, ತಗೊಂಡು ಹೋಗ್ಲಿ ಅಂತ ಹೇಳಿದೆ. ತದನಂತರ ಅವ್ರು ಏನ್ ನಾನೇನು ಹೇಳಿದೆ, ಆ ಮಸೀದಿಲಿ ಇರ್ತಕ್ಕಂಥ ಸಿ ಸಿ ಟಿವಿ ಫುಟೇಜ್ ತಗೊಂಡ್ರು, ಆ ಸಿ ಸಿ ಟಿವಿನ ಬಿಚ್ಚಿ ಪೊಲೀಸ್ ಸ್ಟೇಷನ್ ತಗೊಂಡ್ಕೊಂಡು ಹೋದ್ರು. ತೆಗೆದುಕೊಂಡು ಹೋದಾಗ ಏನು ಓಡೋಗಿ ಭಯಭೀತರಾಗಿ ಓಡೋಗಿ ಮುಸಲ್ಮಾನರು ಜೈಲಿಗೆ ಹೋಗಿ ಪೊಲೀಸ್ ಸ್ಟೇಷನ್ ಆಶ್ರಯ ಪಡೆದಿರ್ತಾರಲ್ಲ, ಅವ್ರ ಮೇಲೆ ದೂರು ದಾಖಲು ಮಾಡ್ತಾರೆ. ನಾನು ಹೇಳ್ತೀನಿ, ಸಿ ಸಿ ಟಿವಿಲಿ ಏನು ವರದಿ ಇದೆಯೋ ಅದನ್ನ ನೋಡಿ ಅದ್ರ ಪ್ರಕಾರ ಕಾನೂನಾತ್ಮಕವಾಗಿ ಯಾವುದೇ ರೀತಿ ಕ್ರಮ ತಗೊಳ್ಳಿ. ಅದನ್ನು ಮುಸಲ್ಮಾನರೇ ಮಾಡಿದ್ರೆ ನಿರ್ದಾಕ್ಷಿಣ್ಯ ಕ್ರಮ ತಗೊಂಡು ಅವ್ರಿಗೆ ಜೈಲಿಗೆ ಹಾಕಿ ಅವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಿ ಅನ್ನೋ ವಿಚಾರ ಕೂಡ ನಾನು ಪ್ರಸ್ತಾಪ ಮಾಡ್ತೀನಿ. ಸಿ ಸಿ ಟಿವಿಲಿ ನೋಡಿದಂಥ ಸಂದರ್ಭದಲ್ಲಿ ಒಬ್ಬ ಬಜರಂಗ ದಳದ ಕಾರ್ಯಕರ್ತ, ಅವನು ಯಾರು ಮಾತಾಡಬಾರ್ದು, ನಾನು ಮಾತಾಡೋದಕ್ಕೆ ಇದು ಸತ್ಯ, ಸುಳ್ಳಾದ ಪ್ರಕರಣ ದಾಖಲಲ್ಲಿದೆ, ನೀವು ಮಾತಾಡ್ದಾಗ ನಾವು ಸುಮ್ಮನಿದ್ವಿ, ಯಾಕೆ ಅನುಮಾನ ಅನ್ನೋ ಮಾತಿಗೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸಿ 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 ಟಿವಿನಲ್ಲಿ ನೋಡಿದಾಗ ಅವನು ಹಿಂದೆ ಒಂದು ಒಂದ್ ತಿಂಗಳ ಮುಂಚೆ ಒಂದು ಗೋಲ್ಡ್ ಅಂಗಡಿಯಲ್ಲಿ ಕಳ್ತನ ಮಾಡಿರ್ತಾನೆ. ಅವನು ಅವನಿಗೆ ರಕ್ಷಣೆ ಕೊಟ್ಟಿರ್ತಾರೆ, ಇವರೇ ಕಾರ್ಯಕರ್ತರು ಬಿಡಿಸಿರ್ತಾರೆ. ಅವನು ಆ ಒಂದು ಸಂಘಟನೆ ಕಾರ್ಯಕರ್ತ ಅನ್ನೋ ದೃಷ್ಟಿಯಿಂದ ಅವನಿಗೆ ಅವತ್ತು ಆ ಷರತ್ತನ್ನು ವಿಧಿಸಿರ್ತಾರೆ. ಸಮಯ ಬಂದಾಗ ನಾನು ನಿಮ್ ಸಹಾಯ ಕೇಳ್ತೀವಿ, ಆ ಸಹಾಯ ಮಾಡ್ಬೇಕು, ನಾನು ಬಿಡಿಸ್ತೀವಿ ಅಂತೇಳಿ. ಅವನು ಆ ಏನು ಆ ಸಂಘಟನೆ ಕಾರ್ಯಕರ್ತ ಇರ್ತಾನೆ, ಅವನು ಸಿ ಸಿ ಟಿವಿ ಕ್ಲೀನ್ ಆಗಿ ಹೋಗ್ತಾನೆ, ಮಸೀದಿ ಹೋಗ್ತಾನೆ, ಆ ಬಾವುಟ ಕೀಳ್ತಾನೆ, ಫೋರ್ಸ್ ಆಗಿ ಅದು ಬರೋದಿಲ್ಲ, ಮತ್ತೆ ದರ್ಗದಲ್ಲಿರೋ ಬಟ್ಟೆ ಕೀಳ್ತಾನೆ, ಆಮೇಲೆ ಮತ್ತೆ ಬಂದು ಫೋರ್ಸ್ ಮಾಡ್ತಾನೆ, ಆ ಬಾವುಟವನ್ನು ಕಿತ್ಕೊಂಡು ಬಂದು ಆ ಶಂಕರಾಚಾರ್ಯರ ಒಂದು ಏನು ಸ್ಟ್ಯಾಚ್ಯೂ ಇದೆ ಅದ್ರ ಮೇಲೆ ಹಾಕಿ ಅವ್ನು ಹೋಗ್ತಾನೆ. ಅದೆಲ್ಲ ಬಹಿರಂಗ ಆಗ್ತದೆ. ಬಹಿರಂಗ ಆದ್ಮೇಲೆ ಅವ್ನು ಬಂಧಿಸ್ತಾರೆ. ಬಂಧಿಸಿ ಒಂದು ಎರಡು ತಿಂಗಳಲ್ಲಿ ಅವನು ಮಾನಸಿಕ, ಏ ಸುಮ್ ಕುತ್ಕೊಳ್ರಿ, ನಾವು ಮಾತಾಡ್ ಯಾಕ್ರಿ ಮಾತಾಡ್ತೀರಿ ಸತ್ಯ ಹೇಳಿ, ಏ ಕೂರ್ರಿ, ಗೊತ್ತಿಲ್ಲ ನೀವ್ ಹೇಳ್ದ ಕೇಳಿಲ್ಲ ನಾವು ಅಧ್ಯಕ್ಷ ಸ್ಪೀಕರ್ ಹೇಳಿ, ನೀ ಯಾರು
ಸೀತೆ ಹತ್ಯೆ ಮಾಡೋರ್ನ ನಮ್ಮ ಸರ್ಕಾರ ಹಿಡಿದು ಕೇಸ್ ಹಾಕೈತಿ. ನಾವು ನಿಮ್ಗೆ
ಈ ರೀತಿಯ ಕೃತ್ಯ ಮಾಡೋರು ಹಿಡಿದು ಒಳಗೆ ಹಾಕ್ರಿ.
ಕೂರತ್ತಳಕ್ಕೆ? ಸ್ಪೀಕರ್ ಹೇಳಿ ಕೇಳ್ತೀನಿ, ಕುತ್ಕೊಳ್ರಿ. ಇಡೀ ಅಖಂಡ ಭಾರತದ ಜನ ಖಂಡಿಸ್ತೀವಿ.
ಆಯ್ತು, ನೀವೀಗ ಇಮೋಷನಲ್ ಆಗ್ಬೇಡಿ ರಾಜೇಗೌಡ್ರೆ, ಇಮೋಷನಲ್ ಆಗ್ಬೇಡಿ, ಸಮಾಧಾನ ವಿಚಾರ ಹೇಳಿ ಬೇಗ ಮುಗಿಸಿ.
ಸತ್ಯ ಹೇಳಿ, ನಿಮ್ಗೆ ಯಾಕೆ ಉರಿ ಆಗ್ತದೆ? ಕುತ್ಕೊಳ್ಳಿ. ಅಲ್ಲ ಸ್ವಾಮಿ, ಅಲ್ಲ ಇದ್ರಲ್ಲಿ ಅಲ್ಲ ಇದ್ರಲ್ಲಿ ನ್ಯಾಯ ಹೊರಗೆ ಬರ್ತದೆ.
ಆಯ್ತು
ಅವನನ್ನ ಮಾನಸಿಕ ಅಸ್ವಸ್ಥ ಅಂತ ಹೇಳ್ಬಿಟ್ಟು ಪ್ರಕರಣ ದಾಖಲು ಮಾಡಿ ಬಿಡುಗಡೆ ಮಾಡ್ತಾರೆ. ಈ ರೀತಿ ಘಟನೆಗಳು ಭಾರತ ದೇಶದಲ್ಲಿ ಅನೇಕ ಕಡೆ ನಡೆದಿವೆ ಸನ್ಮಾನ್ಯ ಅಧ್ಯಕ್ಷ. ಹಾಗಾಗಿ ಇದನ್ನು ಕೂಡ ಸಮಗ್ರ ತನಿಖೆ ಮಾಡಬೇಕು ಅಂತಕ್ಕಂಥ ಉದ್ದೇಶ. ನಾವು ಬೆಳಗ್ಗೆ ಯಾಕೆ ಗಲಾಟೆ ಮಾಡೋದು ನಾವೆಲ್ಲ ಅಂತಂದ್ರೆ, ತಾವು ವಿಷಯ ಪ್ರಸ್ತಾಪ ಮಾಡ್ತಿದ್ರಿ, ತಮ್ಮ ವಿಚಾರ ಕರೆಕ್ಟ್ ಆಗಿತ್ತು. ಒಂದು ರಾಷ್ಟ್ರೀಯ ಒಂದು ಬಾಹುಟಕ್ಕೆ ನಾವು ಅವಗ ಇದು ಅಗೌರವ ತರಬಾರದು ಅನ್ನೋ ಒಂದು ದೃಷ್ಟಿ ಜೊತೆಗೆ ಮೊನ್ನೆ ನಡೆದಂತ ಘಟನೆಯನ್ನ ಖಂಡಿಸಿ ಅದ್ರ ಬಗ್ಗೆ ಚರ್ಚೆಗೆ ತಾವು ಅವಕಾಶ ಕೊಡ್ತೀವಿ. ಅದು ಮೊದಲೇ ಗಲಾಟೆ ಮಾಡಿದ್ರು. ಹಾಗಾಗಿ ನಾವು ಅವ್ರು ತಾವು ಸ್ಪೀಕರ್ ಪೂರ್ಣ ವಿಚಾರ ಮನ್ನಣೆ ಮಾಡೋದಕ್ಕಂತಾಗ ಮಾತಾಡಬಾರ್ದು ಅನ್ನೋ ವಿಚಾರ ಘಟನೆ ಗಲಾಟೆ ಮಾಡಿದ್ಬಿಟ್ರೆ ನಾವು ಇಡೀ ಸದನದಲ್ಲಿರ್ತಕ್ಕಂಥ ಎಲ್ಲರೂ, ಬಹುಶಃ ನಮ್ಮ ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗ್ಲಿ, ನಮ್ಮ ಹೋಮ್ ಮಿನಿಸ್ಟರ್ ಆಗ್ಲಿ, ಎಲ್ಲರೂ ಈ ಘಟನೆಯನ್ನ ಖಂಡಿಸಿದ್ದಾರೆ. ಆ ರೀತಿ ಘಟನೆ ನಡೆದು ನಮ್ಮ ದೇಶದಲ್ಲಿದ್ದು ನಮ್ಮ ಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದ್ರೆ ಅವನಿಗೆ ಕಾನೂನಲ್ಲಿ ಗಲ್ಲಿಗೇರ್ಸಕ್ಕೆ ಅವಕಾಶ ಇದ್ರೆ ಅದನ್ನು ಮಾಡ್ಲಿ, ನಮ್ದು ಯಾರ್ದು ತಕರಾರಿಲ್ಲ ಸನ್ಮಾನ್ಯ ಅಧ್ಯಕ್ಷ. ಯಾಕೆ ನಮ್ಗೆ ಏನ್ ಅನುಮಾನ ಅಂದ್ರೆ, ನನ್ನ ಕ್ಷೇತ್ರದಲ್ಲಿ ನಡೆದಂತ ಎರಡು ಘಟನೆ ಚುನಾವಣೆ ಪೂರ್ವ, ದೇಶದಲ್ಲಿ ಯಾವುದೇ ಚುನಾವಣೆ ಬರಲಿ, ಆ ಚುನಾವಣೆಗಿಂತ ಮುಂಚೆ ಇಂತಹ ಘಟನೆ ನಿರಂತರವಾಗಿ ನಡ್ಕೊಂಡು ಬಂದಿರ್ತಕ್ಕಂಥದ್ದನ್ನ ನಾವು ಗಮನಿಸಿದ್ದೇವೆ ಸನ್ಮಾನ್ಯ ಅಧ್ಯಕ್ಷ.
ಆಯ್ತು, ಬಿಟ್ಟು ಬಿಡಿ, ನೆಕ್ಸ್ಟ್. ಓಕೆ,
ಅದು ಅಲ್ಲಲ್ಲ, ಈಗ ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಅವಕಾಶ ಕೊಡಿ.
ಆಯ್ತು, ಹೇಳಿದ್ರಲ್ಲ, ಮುಗೀತಲ್ಲ, ಕೋಲ್ಬೇಡ, ಕೂತ್ಕೊಳ್ಳಿ.
ನಾವು ನಾವು ಎಲ್ಲಿದ್ದೇನು ಮಾತಾಡಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷ.
ಒಂದ್ ಒಂದ್ ರಾಜ, ಬೇಗ ಫಿನಿಶ್.
ನಮ್ಮ ದೇಶದಲ್ಲಿ ನಡೆದಂತ ಸರ್ಜಿಕಲ್ ಸ್ಟ್ರೈಕ್ ಆಗ್ಲಿ, ಪುಲ್ವಾಮಾ ದಾಳಿ ಆಗ್ಲಿ, ಅಥವಾ ಪಠಾನ್ಕೋಟ್ ದಾಳಿ ಆಗ್ಲಿ, ಅಥವಾ ನಮ್ಮ ದೇಶದ ನಲವತ್ತು ಸೈನಿಕರನ್ನು ಬಲಿ ಕೊಟ್ರಲ್ಲ ಪಠಾನ್ಕೋಟ್ ದಾಳಿಯಲ್ಲಿ, ನಮ್ಮ ಸರ್ಜಿಕಲ್
ಆಯ್ತು ಈಗ, ಆಯ್ತು, ನೆಕ್ಸ್ಟ್ ಯತ್ನಾಳ್. ಆಯ್ತು ರಾಜೇಗೌಡ, ನೀವು ಹೇಳಿದ್ದೀರಿ.
ಪುಲ್ವಾಮಾ ದಾಳಿಯಲ್ಲಿ ಬಲಿ ಕೊಟ್ರಲ್ಲ ಅವತ್ತು ಸನ್ಮಾನ್ಯ ಅಧ್ಯಕ್ಷ, ಅವತ್ತು ಜೀರೋ ಟ್ರಾಫಿಕ್ ಇರ್ಬೇಕಿತ್ತು.
ಈಗ ಇನ್ನಿಲ್ಲಿ ಉತ್ತರ ಕೊಡ್ಲಿಕ್ಕೆ ಉಂಟು, ಬಿಲ್ ಪಾಸ್ ಹಾಕ್ಲಿಕ್ಕೆ ಉಂಟು. ಆಯ್ತು, ಮುಗೀತು.
ಆ ಜೀರೋ ಟ್ರಾಫಿಕ್ ಇರ್ದಲೆ ಆರ್ ಡಿ ಎಕ್ಸ್ ಕೊಂಡು ಹೋಗೋದಕ್ಕೆ ದಾರಿ ಮಾಡ್ಕೊಟ್ಟಾರೆ ಯಾರು? ಹೆಂಗ್ ಒಳಗಡೆ ಹೋದ ಅವನು ಜೀರೋ ಟ್ರಾಫಿಕ್ ಇದ್ದಾಗ?
ಓಕೆ, ಆಯ್ತು
ಅದೆಲ್ಲ ತನಿಖೆ ಆಗ್ಬೇಕಲ್ಲ ಇಲ್ಲಿ. ಆ ವಿಚಾರ ಅವ್ರು ಪ್ರಸ್ತಾಪ ಮಾಡಿದ್ರೆ ಬರೀ ಇವ್ರು ಮಾತ್ರ ಹೇಳದ, ನಾವ್ ಯಾವ್ದು ವಿಚಾರ ಪ್ರಸ್ತಾಪ ಮಾಡ್ಬಾರ್ದ?
ಆಯ್ತು
ಹಾಗಾಗಿ ತನಿಖೆ ಅವೆಲ್ಲ ಚರ್ಚೆ ಆಗ್ಬೇಕಂದ್ರೆ ಅವೆಲ್ಲವೂ ಚರ್ಚೆ ಆಗ್ಲಿ. ಆದ್ರೆ ಮೊನ್ನೆ ನಡೆದಂತ ಒಂದೇ ಘಟನೆ ಚರ್ಚೆ ಆಗ್ಬೇಕಂದ್ರೆ ಅದಕ್ಕೆ ಸೀಮಿತವಾಗಿ ಮಾತಾಡ್ಲಿ, ಅದಕ್ಕೆ ಸರಿಯಾದ ಉತ್ತರ ಸರ್ಕಾರ ಕೊಡ್ತದೆ. ತಪ್ಪಿಸ್ತಾರ ಕ್ರಮ ವಹಿಸೋದಕ್ಕೆ ಸರ್ಕಾರ ಬದ್ಧ ಇದೆ. ಇತಿಹಾಸ ನಮಗೆ ಇವ್ರು ಹೇಳೋದ್ ಬೇಡ.
ಆಯ್ತು
ಭಾರತ ದೇಶದ ಸೃಷ್ಟಿಕರ್ತರು ಕಾಂಗ್ರೆಸ್, ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ ಕಾಂಗ್ರೆಸ್, ಈ ದೇಶಕ್ಕೆ ಅನ್ನ ಡ್ಯಾಮು ಪ್ರತಿಯೊಂದು ಮಾಡಿದ ಕಾಂಗ್ರೆಸ್.
ಆಯ್ತು, ಈಗ ಇದನ್ನ ಚರ್ಚೆ ಆಯ್ತು ರಾಜೇಗೌಡ್ರೆ, ಮಾತಾಡ್ ಸಾಕು. ಕೂತ್ಕೊಳ್ಳಿ
ಇವ್ರು ಮೊನ್ನೆ ಮೊನ್ನೆ ಬಂದ್ಕೊಂಡು ದೇಶ ಒಡ್ಕೊಂಡು ಜಾತಿ ಧರ್ಮದ ವಿಷ ಬೀಜ ಬಿತ್ತಿ ನಮಗ್ ಬುದ್ಧಿ ಹೇಳೋದ್ ಬೇಡ ಇವರು.
ಕೂತ್ಕೊಳ್ಳಿ.
ನಮಗೆ ಇವ್ರ ಬುದ್ಧಿ ಹೇಳೋ ಅವಶ್ಯಕತೆ ಇಲ್ಲ. ಏನ್ ಏನಿದು ಇದಾಗಿದೆ ಅದ್ರ ಮೇಲೆ ಕಠಿಣ ಕ್ರಮ ತಗೊಳ್ಳಿ.
ಹಾಗೆ ಹುಟ್ಲೇ ಇಲ್ಲ ಮಾರ್ರೆ, ಸುಮ್ಮನೆ ಎಂತ ಚರ್ಚೆ ಮಾಡ್ತಾರೆ ನೀವು, ಕೂತ್ಕೊಳ್ಳಿ.
ಅದಕ್ಕೆ ಸರ್ಕಾರದ ಪರ ನಿಮ್ ಜೊತೆ ನಾವು ನಿಲ್ತೀವಿ.